ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮಗೆ ಕರಾವಳಿ ಸ್ಪೆಷಲ್ ನೀರಜನ ಮೂರೇ ಮೂರು ಐಟಮ್ನ ಯೂಸ್ ಮಾಡಿಕೊಂಡು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ತೆಂಗಿನಕಾಯಿನ ತುರ್ಕೊಂಡು ಚೆನ್ನಾಗಿ ತೆಂಗಿನಕಾಯಿನ ತುರ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಾದಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ನಿಮಗೆ ಎಷ್ಟು ಬೇಕು ಸ್ವೀಟ್ ಆ ಪ್ರಮಾಣದ ಮೇಲೆ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿನಲ್ಲಿ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ಕಡೆ ಒಂದು ಕುಕ್ಕರಲ್ಲಿ ರೈಸ್ ಮಾಡೋಕ್ಕಿಟ್ಟು ಒಂದು ವಿಷಲ್ ಕೂಗಿಸಿ ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕಿ ರೈಸ್ಗೆ ಒಂದು ವಿಷಲ್ ಕೂಗ್ಸಿದ ನಂತರ ಕುಕ್ಕರ್ನ ಹಿಂಗೆ ಓಪನ್ ಮಾಡಿ ನೋಡಿ, ರೈಸ್ ಎಷ್ಟು ಗರ್ಗರಿಯಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಡಿಪೋ ಅಕ್ಕಿ ನಾನು ಯೂಸ್ ಮಾಡ್ತಾ ಇರೋದು. ಇದಕ್ಕೆ ಈ ಮಿಕ್ಸಿಯಲ್ಲಿ ಮಾಡಿರುವಂಥ ಮಿಶ್ರಣವನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿ ಚೆನ್ನಾಗಿ ಅದನ್ನು ಹಿಂಗೆ ಮಗುಚ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ನೀಟಾಗಿ ಮಗುಚ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಕುದಿ ಬರೋ ತನಕ ನೋಡಿ, ಇಷ್ಟಾದರೆ ಸಾಕು. ಇದನ್ನು ನೀವು ಸಣ್ಣಕ್ಕಿ ಸೋನಾ ಮಸೂರಿ ಯೂಸ್ ಮಾಡೋದಕ್ಕಿಂತ ಈ ಥರ ಡಿಪೋ ಅಕ್ಕಿನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದ್ಭುತವಾಗೂ ಇರುತ್ತೆ, ರುಚಿ ಕೂಡ ಅಷ್ಟೇ ಸಖತ್ತಾಗಿ ಬರುತ್ತೆ. ನಿಮಗೆ ಸಪ್ಪೆ ಅನಿಸಿದ್ರೆ ಸ್ವಲ್ಪ ಸ್ವೀಟ್ ಕೂಡ ಆ್ಯಡ್ ಮಾಡ್ಬೋದು, ಸಕ್ಕರೆ ಕೂಡ ಆ್ಯಡ್ ಮಾಡಿ ಸ್ವೀಟಾಗಿ ಮಾಡ್ಕೋಬೋದು. ಅಥವಾ ತೆಂಗಿನಕಾಯಿ ತುರಿನ ನೀವು ಎಷ್ಟು ಹಾಕಿದ್ರೂ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಫೈನಲಿ ನಮ್ಮ ನೀರಜ ರೆಡಿ. ಯಾವ ಥರ ಬಂದಿದೆ ನೋಡಿ. ಇನ್ನೂ ಚೆನ್ನಾಗಿ ಝೂಮ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಸಖತ್ತಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಬರೀ ನೋಡೋದಲ್ಲ, ನೀವು ಒಂದು ಸಲ ಟ್ರೈ ಮಾಡಿ ಅದರ ರುಚಿ ಹೇಗಿದೆ ಅಂತ ನೋಡಿ. Thank you.